ಆತ್ಮೀಯ ವಿದ್ಯಾರ್ಥಿ ಯುವ ಮಿತ್ರರೇ ಹಾಗೂ ಇಲ್ಲಿ ಸೇರಿರುವಂತಹ ಹಿರಿಯರಿಗೆ ನಮಸ್ಕರಿಸುತ್ತಾ, ಇವತ್ತು ವಿದ್ಯಾರ್ಥಿ ಯುವಜನರ ಸ್ವಾಭಿಮಾನ ಸಮಾವೇಶ ನಾವು ಹಮ್ಮಿಕೊಂಡಿದ್ವಿ. ಉದ್ದೇಶ ಇಷ್ಟೇ, 2024ರ ಲೋಕಸಭಾ ಚುನಾವಣೆ ಬಂದಿದೆ. ನಾವು ವಿದ್ಯಾರ್ಥಿ ಯುವಜನರಾಗಿ ಸುಮ್ಮನೆ ಕೂಡ್ಬೇಕಾ? ನಮ್ಮ ಹಕ್ಕನ್ನು ಕೇಳಬೇಕಿದೆ. ಹಾಗಾಗಿ ನಮ್ಮ ಕೂಗು, ನಮ್ಮ ಧ್ವನಿಯನ್ನು ಎತ್ತೋಣ. ರಾಜಕಾರಣಿಗಳಿಗೆ ಕೇಳಿಸಿಕೊಳ್ಳುವ ರೀತಿಯಲ್ಲಿ ನಮ್ಮ ಧ್ವನಿಯನ್ನು ಎತ್ತೋಣ. ಹಾಗಾಗಿ ಯುವ ಘೋಷಣೆ ನಮ್ಮ ಘೋಷಣೆ. ಭಗತ್ ಸಿಂಗ್ ಅವರು ಹೇಳ್ತಾರೆ, ಈ ದೇಶದಲ್ಲಿ ಒಂದಲ್ಲ ಒಂದು ದಿನ ಸ್ವಾತಂತ್ರ್ಯ ಸಿಗುತ್ತದೆ, ಆದ್ರೆ ಅನುಮಾನವೇ ಇಲ್ಲ. ಆದರೆ ಬ್ರಿಟಿಷರು ಖಾಲಿ ಮಾಡುವ ಕುರ್ಚಿಗಳಲ್ಲಿ ಭಾರತದ ಕಂದು ದೊರೆಗಳು, ಅಂದರೆ ಶ್ರೀಮಂತರು, ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಕೂತರೆ ಅದು ನಿಜವಾದ ಸ್ವಾತಂತ್ರ್ಯ ಅಲ್ಲ. ಈ ದೇಶದ ಮಹಿಳಾ, ರೈತ, ಕಾರ್ಮಿಕ, ವಿದ್ಯಾರ್ಥಿ ವಿಮೋಚನೆಯ ನಿಜವಾದ ಸ್ವಾತಂತ್ರ್ಯ ಭಗತ್ ಸಿಂಗ್ ಹೇಳ್ತಾರೆ. ಹಾಗಾಗಿ ಯುವ ಘೋಷಣೆ ನಮ್ಮ ಘೋಷಣೆ ಅನ್ನುತ್ತಾ ನಾವು ಘೋಷಣೆಯನ್ನು ಶುರು ಮಾಡ್ತೇನೆ. ಯುವಜನರು ನಾವು ಕುರಿಗಳಲ್ಲ, ಉತ್ತರ ಸಿಗದೆ ನಿಮಗೆ ಓಟು ಹಾಕುವವರಲ್ಲ. No job, no vote. ದೇಶದ ಭವಿಷ್ಯ ಯುವಜನರ ಭವಿಷ್ಯ ಮೇಲೆ ನಿಂತಿದೆ. ಯುವಜನರ ಭವಿಷ್ಯ ತಮಗೆ ಸಿಗುವ ಶಿಕ್ಷಣ ಮತ್ತು ಸುಭದ್ರ ಉದ್ಯೋಗದ ಮೇಲೆ ನಿಂತಿದೆ. ಇವತ್ತಿನ ಸ್ಥಿತಿ ಪ್ರಶ್ನೆ ಮಾಡದೆ ಯಾವುದು ಸಿಗುವುದಿಲ್ಲ ಎನ್ನುವಂತಾಗಿದೆ. ಹಾಗಾಗಿ ನಾವು ಭಾವಿಸೋದು, ಪ್ರಶ್ನಿಸಿದೋ ಪ್ರಶ್ನಿಸಿದೋ ಯುವ ಧರ್ಮ, ಉತ್ತರಿಸಿದೋ ಸರ್ಕಾರದ ಧರ್ಮ. ಈ ಮೂಲಕ ನಾವು ನಮ್ಮ ಪ್ರಧಾನಿಗೆ ಮೂರು ಪ್ರಶ್ನೆಗಳನ್ನು ಮುಂದೆ ಇಡುತ್ತಿದ್ದೇವೆ. ಮೊದಲನೇದಾಗಿ ಒಂದನೇ ಪ್ರಶ್ನೆ, 20 ಕೋಟಿ ಉದ್ಯೋಗಗಳು ನಮ್ಮ ಕಣ್ಣಿಗೆ ಕಾಣಲಿಲ್ಲ ಏಕೆ? ಖಾಲಿ ಇರುವ 60 ಲಕ್ಷ ಸರ್ಕಾರಿ ಉದ್ಯೋಗಗಳು ತುಂಬಲೇ ಇಲ್ಲ ಏಕೆ? ಡಿಗ್ರಿ ಮಾಡಿದ ನಮಗೆ ಪಕಡ ಮಾಡಲು ಹೇಳ್ದ ಏಕೆ? ಹಾಗಾಗಿ ಉತ್ತರ ಕೊಡಿ, ಇಲ್ಲವೇ ಅಧಿಕಾರ ಬಿಡಿ. ಮಂದಿರ, ಮಸೀದಿ, ಹಿಂದೂ ಮುಸ್ಲಿಂ, ಹಿಜಾಬ್, ಹಲಾಲ್ ಈ ನಾಟಕ ಸಾಕು. ಓದು, ಉದ್ಯೋಗ, ಬದುಕು, ಭವಿಷ್ಯ ಹಾಡಿದ್ದು ಮಾಡಿದ್ದು ಚುನಾವಣೆಯಲ್ಲಿ ಚರ್ಚೆಯಾಗಬೇಕು. ಯುವಜನರೇ, ಭಗತ್ ಸಿಂಗನ ಕಂಡಂತ ಕನಸು ನಾವು, ವಿವೇಕಾನಂದರ ವಿವೇಕ ನಾವು. ಪ್ರಶ್ನಿಸೋಣ, ಪ್ರತಿಭಟಿಸೋಣ, ಬದಲಾಗೋಣ, ಬದಲಾಯಿಸೋಣ. ಪ್ರಶ್ನಿಸೋ ಪ್ರಶ್ನಿಸೋ, ಜಸ್ಟ್ ಆಸ್ಕ್. ಇವು ನಮ್ಮ ಘೋಷಣೆಗಳು ಮತ್ತು ನಾವು ಇಲ್ಲಿಂದ ಹೋಗುತ್ತಾ ಕೆಲವು ಮುಖ್ಯ ವಿಚಾರಗಳನ್ನು ತೆಗೆದುಕೊಂಡು ಹೋಗಬೇಕಿದೆ. ಅದೇನೆಂದರೆ, ಈಗ ನಾವು ಮಾಡಿದ ಈ ಘೋಷಣೆಯನ್ನು ಕನಿಷ್ಠ 100 ಜನರಿಗೆ ತಲುಪಿಸೋಣ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ದ್ವೇಷದ ವಿರುದ್ಧ ಪ್ರೀತಿಯನ್ನು ಹಂಚೋಣ. ಪ್ರೀತಿಯ ಜೊತೆಗೆ ಈ ವಿಷಯವನ್ನು ತಲುಪಿಸಬೇಕೆಂದು ವಿದ್ಯಾರ್ಥಿ ಜನರಲ್ಲಿ ಕೇಳಿಕೊಳ್ಳುತ್ತೇನೆ. ಜೈ ಭೀಮ್, ಇಂಕ್ಲಾಬ್ ಜಿಂದಾಬಾದ್.